Hi hello friends, welcome back to my channel. Friends, video G K ಕ್ವಶನ್ಸ್ಗೆ ಸಂಬಂಧಪಟ್ಟಂತೆ, it means ಇದು ಸೈನ್ಸು, ಸೋಷಿಯಲು ಅಥವಾ ಜಿಯೋಗ್ರಫಿ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು ಅಥವಾ ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಜಿ ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಹೀಗಿದೆ, ಪಟ್ಟಿ ಒಂದರಲ್ಲಿ ನದಿಗಳನ್ನು ಕೊಟ್ಟಿದ್ದಾರೆ ಮತ್ತು ಪಟ್ಟಿ ಎರಡರಲ್ಲಿ ಅಣೆಕಟ್ಟುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕಿಂತ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ if any doubts. Okay, and next first question ಹೀಗಿದೆ, ಪಟ್ಟಿ ಒಂದು ನದಿಗಳು ಮತ್ತು ಪಟ್ಟಿ ಎರಡು ಅಣೆಕಟ್ಟುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. Match the rivers with the dams. So ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕಾವೇರಿ, ಕೃಷ್ಣ, ನರ್ಮದಾ, ಚಂಬಲ್ ನದಿ. ನಮಗೆ ಒನ್ ಆರ್ ಟೂ ಆನ್ಸರ್ಸ್ ಗೊತ್ತಾದರೆ ಆಲ್ಮೋಸ್ಟ್ ನಾವು ಅದನ್ನು ಮ್ಯಾಚ್ ಮಾಡ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದಾಗಿರುತ್ತೆ. ಇಲ್ಲಿ ಕಾವೇರಿ ಅಂತಕ್ಕಂಥದ್ದು ಏನಿದೆಯೋ, ಕಾವೇರಿ ಬಂದು ನಮಗೆ ಮೆಟ್ಟೂರಲ್ಲಿ ಕಂಡುಬರುತ್ತೆ, ಮೆಟ್ಟೂರು. ಹಾಗಾಗಿ ಇಲ್ಲಿ ಆಪ್ಷನ್ ಟು ಮತ್ತು ಆಪ್ಷನ್ ತ್ರೀ ಎರಡು ಸಹ ಕೊಟ್ಟಿದ್ದಾರೆ. ಆಪ್ಷನ್ ಟು ಆಪ್ಷನ್ ತ್ರೀ ಏನಿದೆಯೋ ಹೇಗೆ ಕಾವೇರಿಗೆ ಮೆಟ್ಟೂರು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಮತ್ತು ನಾಲ್ಕು ಬರ್ತಕ್ಕಂಥದ್ದು ಆಗೋದಿಲ್ಲ. ಆ್ಯಂಡ್ ನೆಕ್ಸ್ಟು ನರ್ಮದಾ ನದಿಗೆ ಮೇಯ್ನಾಗಿ ನಮ್ಗೆ ಗೊತ್ತಿದೆ ಯಾವುದಂದ್ರೆ ಸರ್ ಸರ್ದಾರ್ ಅಂತಕ್ಕಂಥದ್ದು. ಸೊ ಇಲ್ಲಿ ಕೋಡ್ವರ್ಡ್ ಏನಂತ ಹೇಳಿದ್ರೆ ನರ್ಮದಾ ಅಂತಕ್ಕಂಥದ್ದು ಅರ್ಕಾವತ್ ಇದೆಯೋ ಸರ್ದಾರ್ ಅಂತಕ್ಕಂಥದ್ದು ಒಂದು ಅರ್ಕಾವತ್ನ ನಾವು ಮ್ಯಾಚ್ ಮಾಡ್ಕೊಳ್ಬಹುದಾಗಿರುತ್ತೆ. ಇದೊಂದು ಕೋಡ್ ವರ್ಡ್ ಅಂತ ಹೇಳ್ಬಹುದಾಗಿರುತ್ತೆ. ನರ್ಮದಾಗೆ ಸರ್ದಾರ್ ಅಂತಕ್ಕಂಥದ್ದು ಅರ್ಧ ಅರ್ಕಾವತ್ ಏನಿದೆಯೋ ಅದನ್ನು ನೋಡ್ಕೊಳ್ಬಹುದು, ಯಾಕಂದರೆ ಬೇರೆ ಯಾವುದಕ್ಕೂ ಅಷ್ಟಾಗಿ ಬರ್ತಕ್ಕಂಥದ್ದು ಚಾನ್ಸಸ್ಸು ಇಲ್ಲ ಈ ಒಂದು ಅಣೆಕಟ್ಟುಗಳಲ್ಲಿ, ಸರಿನಾ? ಸೊ ನರ್ಮದಾಗೆ ಬರ್ತಕ್ಕಂಥದ್ದು ಸರ್ದಾರ್ ಸರೋವರ. ಸೊ ಸಿಗೆ ಬರ್ತಕ್ಕಂಥದ್ದು ನಾಲ್ಕು ಅಂತ ಹೇಳಿದಾಗ ನೋಡಿ ಇಲ್ಲಿದೆ, ಸಿಗೆ ನಾಲ್ಕು ಎಲ್ಲಿದೆ, ಇಲ್ಲಿದೆ, ಹೌದಲ್ವಾ? ಸೊ ನಾಲ್ಕನೇದು ಇದು ತಪ್ಪು ಅಂತ ಹೇಳಿದಾಗ ಉಳಿದಿರ್ತಕ್ಕಂಥ ಎರಡರಲ್ಲಿ ಏನಿದೆಯೋ ಸಿಗೆ ನರ್ಮದಾ ಬಂದು ಸರ್ದಾರ್ ಸರೋವರ ಆಪ್ಷನ್ ಟೂನಲ್ಲಿದೆ. ಸೊ ಹಾಗೆ ಆನ್ಸರ್ ನಾವು ಆರಾಮಾಗಿ ಟಿಕ್ ಮಾಡ್ಬೋದು ಆಪ್ಷನ್ ತ್ರೀ ಅಂತಕ್ಕಂಥದ್ದು. ಇನ್ನು ಇದರ ಪ್ರಕಾರ ನೋಡ್ತಾ ಹೋದರೆ ಕಾವೇರಿಗೆ ಬರ್ತಕ್ಕಂಥದ್ದು ಮೆಟ್ಟೂರಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕೃಷ್ಣಾ ನದಿಗೆ ಬರ್ತಕ್ಕಂಥದ್ದು ಆಲಮಟ್ಟಿ ಅಣೆಕಟ್ಟು, ಆಲಮಟ್ಟಿ ಜಲಾಶಯ ಅಂತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ನರ್ಮದಾ ಬಂದಾಗ ಸರ್ದಾರ್ ಸರೋವರ ಆಗುತ್ತೆ. ಇನ್ನು ಚಂಬಲ್ ಅಂತ ಉಳಿದಿರ್ತಕ್ಕಂಥದ್ದು ಲಾಸ್ಟಲ್ಲಿ ಗಾಂಧಿ ಸಾಗರ, ಆಪ್ಷನ್ ಮೂರೇನಿದೆಯೋ ಗಾಂಧಿ ಸಾಗರ ಬಂದು ಚಂಬಲ್ ನದಿಗೆ ಕಟ್ಟಿರ್ತಕ್ಕಂಥ ಒಂದು ಅಣೆಕಟ್ಟಾಗಿರುತ್ತೆ. ಸೊ ಇಂಗ್ಲೀಷ್ ವರ್ಷನೂ ಇದೆ, ಇಂಗ್ಲೀಷ್ ಬೇಕಾದರೂ ಸಹ ನೋಡ್ಕೊಳ್ಬೋದು. ಇದು ನಾವು ನೋಡ್ತಾ ಹೋದಾಗ ಇದು group A, group B, group C, group D ಎಲ್ಲದಕ್ಕೂ ಸಹ ಯೂಸ್ ಆಗ್ತಕ್ಕಂಥ ಒಂದು ಕ್ವಶನ್ಸ್ಗಳಂತ ಹೇಳ್ಬಹುದು. ಯಾಕೆಂದರೆ ಇದು ಗ್ರೂಪ್ ಎಗೆ ಸಂಬಂಧಪಟ್ಟಂಥ ಪೇಪರಿಂದ ಆರಿಸಿರ್ತಕ್ಕಂಥ ಒಂದು ಕ್ವಶನ್ಸ್ಗಳಾಗಿರೋದ್ರಿಂದ ಇಲ್ಲಿ group A, group B, group C, group ಡಿಗೂ ಸಹ ಯೂಸ್ ಆಗ್ತಕ್ಕಂಥ ಕ್ವಶನ್ಸ್ಗಳು ಆಗಿರುತ್ತೆ. ಸೊ ಇಲ್ಲಿ answer option two Kaveri Mettur, Krishna Almatti, Narmada Sardar Sarovar, Chambal Gandhi Sagar. Okay, so ನಾವು ಆನ್ಸರ್ನ ಒಂದು ಎರಡು ಮೂರು ಆನ್ಸರ್, ಒಂದು ಆ್ಯಕ್ಚುಲಿ ಒಂದು ಯಾವುದಾದ್ರೂ ಡಿಫ್ರೆಂಟಾಗಿ ಕೊಟ್ಟಿರ್ತಕ್ಕಂಥ ಒಂದು ಆನ್ಸರ್ನ ಚೂಸ್ ಮಾಡೋದು ಸಹ ನೀಟಾಗಿ ನಮಗೆ ಆ ಆನ್ಸರು ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋದರೆ, ಸೊ ನೋಡಿ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಯಾವುದಂತ ಹೇಳಿದರೆ ಇಲ್ಲಿ ನದಿಗಳು ಮತ್ತು ಅದರ ಒಂದು ಅಣೆಕಟ್ಟುಗಳು ಯಾವ ನದಿಯಲ್ಲಿ ಕಟ್ಟಿದ್ದಾರೆ ಮತ್ತು ಏನಕ್ಕೋಸ್ಕರ ಕಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ದಾಮೋದರ್ ಕಣಿವೆ ಯೋಜನೆ ಅಂತಕ್ಕಂಥದ್ದು ಇದು ಬಂದು ತಿಲಾಯ್ ಡ್ಯಾಮ್ ಬಾರಕ್ ಬಾರಾಕರ್ ನದಿಗೆ ಕಟ್ಟಿರ್ತಕ್ಕಂಥದ್ದು ದಾಮೋದರ ಕಣಿವೆ ಯೋಜನೆ. ರಾಜ್ಯಗಳು ಬಂದು ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಕಟ್ಟಿರ್ತಕ್ಕಂಥದ್ದು. ಇದರ ಮುಖ್ಯ ಉದ್ದೇಶ, ಯಾವ ಉದ್ದೇಶಕ್ಕಾಗಿ ಈ ಒಂದು ದಾಮೋದರ ಕಣಿವೆ ಯೋಜನೆಯನ್ನು ನಿರ್ಮಾಣ ಮಾಡಿದ್ರು ಅಂತ ನೋಡ್ ನೋಡೋದಾದರೆ ಪ್ರವಾಹ ನಿಯಂತ್ರಣ ಮಾಡೋದಕ್ಕೋಸ್ಕರ ಒಂದು ಪಾಯಿಂಟು, ವಿದ್ಯುತ್ ಶಕ್ತಿ ಉತ್ಪಾದನೆಗೆ ನೀರಾವರಿ, ಅಲ್ಲಿನ ಜನಕ್ಕೆ ನೀರಾವರಿಯನ್ನು ಒದಗಿಸ್ಕೊ ಒದಗಿಸ್ತಕ್ಕಂಥದ್ದಾಗಿರುತ್ತೆ. ಸೊ ಮೂರು ಉದ್ದೇಶಗಳನ್ನು ಇಟ್ಕೊಂಡು ಈ ಒಂದು ನಾ ದಾಮೋದರ ನದಿ ಕಣಿವೆ ಯೋಜನೆಯನ್ನು ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಕಟ್ಟಿರ್ತಕ್ಕಂಥದ್ದು ಯಾವ ಒಂದು ನದಿಗೆ ಅಂತೇಳಿದ್ರೆ ಬಾರಕ್ಕಾರ್ ನದಿ ಅಂತಕ್ಕಂಥದ್ದಕ್ಕೆ. ಆ್ಯಂಡ್ ನೆಕ್ಸ್ಟ್ ಬಂದು ಬಾಕ್ರಾ ನಂಗಲ್ ಯೋಜನೆ. ಇದು ಬಂದು ಸಟ್ಲೇಜ್ ನದಿಗೆ ಕಟ್ಟಿರ್ತಕ್ಕಂಥ ಒಂದು ಅಣೆಕಟ್ಟು ಅಂತ ಹೇಳ್ಬಹುದು ಬಾಕ್ರಾ ನಂಗಲ್ಲು. ಸೊ ಇದು ಬಂದು ಪಂಜಾಬ್ ಮತ್ತು ಹರಿಯಾಣಗಳಲ್ಲಿ ಕಟ್ಟಿರ್ತಕ್ಕಂಥದ್ದು. ಇದು ಜಲವಿದ್ಯುತ್ ಉತ್ಪಾದನೆ ಮತ್ತು ನೀರಾವರಿ ನೀರಾವರಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಅಣೆಕಟ್ಟು. ಆ್ಯಂಡ್ ನೆಕ್ಸ್ಟು ಚಂಬಲ್ ನದಿಗೆ ಬಂದು ಚಂಬಲ್ ಯೋಜನೆ. ಇದು ಹಿಮಾಚಲ ಪ್ರದೇಶದಲ್ಲಿ ಕೇಳ್ತಾರೆ. ಹಿಮಾಚಲ ಪ್ರದೇಶ ಆಪ್ಷನ್ಗಳನ್ನ ಕೊಟ್ಬಿಟ್ಟು ಚಂಬಲ್ ನದಿಗೆ ಕಟ್ಟಿರ್ತಕ್ಕಂಥ ಒಂದು ಅಣೆಕಟ್ಟು ಯಾವ ಒಂದು ರಾಜ್ಯಕ್ಕೆ ಸೇರಿರ್ತಕ್ಕಂಥದ್ದು ಅಂತ ಕೇಳ್ಬೋದು, ಅಥವಾ ಹಿರಾಕುಡ್ ಯೋಜನೆ ಅಂತಕ್ಕಂಥ ಕೇಳ್ಬೋದು. ಓಕೆ, ಸೊ ಇಲ್ಲಿ ಚಂಬಲ್ ಯೋಜನೆ ಬಂದು ಚಂಬಲ್ ನದಿಗೆ ಕಟ್ಟಿರ್ತಕ್ಕಂಥದ್ದು ಹಿಮಾಚಲ ಪ್ರದೇಶದಲ್ಲಿ. ಸೊ ಆ್ಯಂಡ್ ನೆಕ್ಸ್ಟ್ ಹಿರಾಕುಡ್ ಯೋಜನೆ ಬಂದು ಮಹಾನದಿ, ವೆರಿ ಇಂಪಾರ್ಟೆಂಟ್, ಮಹಾನದಿಗೆ ಕಟ್ಟಿರ್ತಕ್ಕಂಥ ಒಂದು ಅಣೆಕಟ್ಟು ಹಿರಾಕುಡ್ ಯೋಜನೆ. ಇದು ಬಂದು ರಾಜಸ್ಥಾನ, ಮಧ್ಯಪ್ರದೇಶ ಮತ್ತು ಒರಿಸ್ಸಾಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಸಹ ಅಷ್ಟೇ ಜಲ ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಮತ್ತು ನೀರಾವರಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. ಇನ್ನು ಬಿಯಾಸ್ ನದಿಗೆ ಕಟ್ಟಿರ್ತಕ್ಕಂಥದ್ದು ಬಿಯಾಸ್ ಯೋಜನೆ ಆಗಿರುತ್ತೆ. ಇದು ಸಹ ನೀರಾವರಿಗೆ ಯೂಸ್ ಮಾಡ್ತ ಮಾಡ್ತಕ್ಕಂಥದ್ದು. ಪಂಜಾಬ್, ಹರಿಯಾಣ, ಹಿಮಾಚಲ ಪ್ರದೇಶ ಮತ್ತು ರಾಜಸ್ಥಾನಗಳಲ್ಲಿ ಈ ಒಂದು ಯೋಜನೆ ಇರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇಂದಿರಾ ಗಾಂಧಿ ಕಾಲುವೆ ಯೋಜನೆ. ಇದು ಬಂದು ಸಟ್ಲೇಜ್ ಮತ್ತು ಬಿಯಾಸ್ಗೆ ಕಟ್ಟಿರ್ತಕ್ಕಂಥದ್ದು. ಇಂದಿರಾ ಗಾಂಧಿ ಕಾಲುವೆ ಯೋಜನೆ ಬಂದು ರಾಜಸ್ಥಾನದಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಇಡುಕ್ಕಿ ಯೋಜನೆ, ಪೆರಿಯೋ ಪೆರಿಯಾರ್ ಅಂತಕ್ಕಂಥ ಒಂದು ನದಿಗೆ ಕೇರಳದಲ್ಲಿ ಕಟ್ಟಿರ್ತಕ್ಕಂಥ ಇಡುಕ್ಕಿ ಯೋಜನೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಚುಕಾ ಯೋಜನೆ ಬಂದು ವಾಂಚು ನದಿಗೆ ಕಟ್ಟಿರ್ತಕ್ಕಂಥದ್ದು, ಭಾರತ ಮತ್ತು ಭೂತಾನ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಸೊ ಆ ಒಂದು ಗಡಿ ಇದರಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಸರ್ದಾರ್ ಸರೋವರ, ಸೊ ಕೊಟ್ಟಿದ್ರಲ್ವ ನರ್ಮದಾ ಸರ್ದಾರ್ ಅಂತಕ್ಕಂಥದ್ದು ನರ್ಮದಾ ನದಿಗೆ ಕಟ್ಟಿರ್ತಕ್ಕಂಥ ಒಂದು ಅಣೆಕಟ್ಟು ಅಂತ ಹೇಳ್ಬಹುದಾಗಿರುತ್ತೆ. ಇದು ಬಂದು ಗುಜರಾತ್ ಮತ್ತು ರಾಜಸ್ಥಾನಗಳಲ್ಲಿ ಕಂಡು ಬರ್ತಕ್ಕಂಥದ್ದು ಮೇಯ್ನಾಗಿ. ಇದು ಸಹ ಅಷ್ಟೇ ಜಲವಿದ್ಯುತ್ ಮತ್ತು ನೀರಾವರಿಗೋಸ್ಕರ ಮಾಡಿರ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ತುಲ್ಬುಲ್ ಯೋಜನೆ ಅಂತಕ್ಕಂಥದ್ದು ಝೇಲಂ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು ತುಲ್ಬುಲ್ ಯೋಜನೆ ಅಂತಕ್ಕಂಥದ್ದು. ಇದು ಬಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡು ಬರ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ತಾಣಕ್ಪುರ್ ಯೋಜನೆ ಬಂದು ಮಹಾಕಾಳಿ ನದಿಗೆ ಕಟ್ಟಿರ್ತಕ್ಕಂಥದ್ದು, ಭಾರತ ಮತ್ತು ನೇಪಾಳದಲ್ಲಿ ಅಡಿಯಲ್ಲಿ ಕಟ್ಟಿರ್ತಕ್ಕಂಥದ್ದು, ನೌಕಾಯಾನಕ್ಕೋಸ್ಕರ ಕಟ್ಟಿರ್ತಕ್ಕಂಥದ್ದು ಈ ಒಂದು ತಾಣಕ್ಪುರ್ ಯೋಜನೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಪಾರ್ವತಿ ಜಲವಿದ್ಯುತ್ ಯೋಜನೆ ಬಂದು ಪಾರ್ವತಿ ನದಿ ಅಂತೆ. ದುಲಸ್ತಿ ಯೋಜನೆ ಬಂದು ಚೀನಾಮ್ ನದಿ. ಅಂಡ್ ಸುವರ್ಣರೇಖಾ ಯೋಜನೆ ಬಂದು ಸುವರ್ಣರೇಖಾ ನದಿ. ಮಹಾತ್ಮ ಗಾಂಧಿ ಅಣೆಕಟ್ಟು ಬಂದು ಶರಾವತಿ ನದಿ, ವೆರಿ ಇಂಪಾರ್ಟೆಂಟ್, ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಮಹಾತ್ಮ ಗಾಂಧಿ ಒಂದು ಅಣೆಕಟ್ಟು ಬಂದು ಶರಾವತಿ ನದಿಗೆ ಕಟ್ಟಿರ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ.
ಆ್ಯಂಡ್ ನೆಕ್ಸ್ಟ್ ಬಂದು ಶಿವನ ಸಮುದ್ರ ಯೋಜನೆ, ಇದು ಸಹ ಕರ್ನಾಟಕದಲ್ಲಿ ಕಾವೇರಿ ನದಿಗೆ ಕಟ್ಟಿರ್ತಕ್ಕಂಥದ್ದು. ಸೊ ಏನು ಕಾವೇರಿ ಮೆಟ್ಟೂರು ಯೋಜನೆ ಅಂತ ನೋಡಿದ್ವಿ, ಮೆಟ್ಟೂರು ಅಣೆಕಟ್ಟು ಅಂತ ಏನು ಈ ಎಕ್ಸಾಮ್ ಈ ಪೇಪರಲ್ಲಿ ಕೊಟ್ಟಿರೋ ಅದೇ ರೀತಿ ಶಿವನ ಸಮುದ್ರ ಯೋಜನೆ ಬಂದು ಸಹ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಒಂದು ಅಣೆಕಟ್ಟಾಗಿರುತ್ತೆ. ಆ್ಯಂಡ್ ಕಾವೇರಿ ಶರಾವತಿ, ಸೊ ನೋಡಿ ಕರ್ನಾಟಕದಲ್ಲಿ ಕಟ್ಟಿರ್ತಕ್ಕಂಥದ್ದು ಕಾವೇರಿ ಶರಾವತಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕಾವೇರಿ ಮೆಟ್ಟೂರು ಯೋಜನೆ ಬಂದಿದ್ದು ತಮಿಳುನಾಡಲ್ಲಿ ಇರ್ತಕ್ಕಂಥದ್ದು, ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅದು. ಶಿವನ ಸಮುದ್ರ ಯೋಜನೆ ಕರ್ನಾಟಕದಲ್ಲಿ ಕಟ್ಟಿದ್ದಾರೆ, ಅದೇ ರೀತಿ ಕಾವೇರಿಗೆ ಅಡ್ಡಲಾಗಿ ತಮಿಳುನಾಡಲ್ಲಿ ಕಟ್ಟಿರ್ತಕ್ಕಂಥದ್ದು ಮೆಟ್ಟೂರು ಯೋಜನೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪಾಪನಾಶಂ ಬಂದು ತಾಮ್ರಪಾಣಿ ಒಂದು ನದಿಗೆ, ಪಲ್ಲಿವಾರಲ್ಲಿ ಬಂದು ಮ ಮದಿಪೂಜಾ ಅಂತಕ್ಕಂಥ ಒಂದು ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಟಾಟಾ ಜಲವಿದ್ಯುತ್ ಶಕ್ತಿ ಯೋಜನೆ ಬಂದು ಲೋನೆವಾಲ, ಬಲ್ಲಾಣ್ ಮತ್ತು ಶಿರಾ ಸಾರಿ ಶಿವರಾತ್ ಸರೋವರಗಳಿಗೆ ಸಂಬಂಧಪಟ್ಟಂತೆ ಕಟ್ಟಿರ್ತಕ್ಕಂಥದ್ದಂತೆ. ಆ್ಯಂಡ್ ಘಾಗ್ರಾ ನದಿಗೆ ಬಂದು ಝೀಬ್ರಾ ಜಲವಿದ್ಯುತ್ ಶಕ್ತಿ ಯೋಜನೆ ಅಂತೆ. ಸೊ ಇದೆಲ್ಲ ಉತ್ತರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ತುಂಗಭದ್ರಾ ಯೋಜನೆ ಬಂದು ಕರ್ನಾಟಕದಲ್ಲಿ ಕಂಡು ಕಟ್ಟಿರ್ತಕ್ಕಂಥದ್ದು, ತುಂಗಭದ್ರಾ ನದಿಗೆ ಕಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನಾಗಾರ್ಜುನ ಸಾಗರ ಬಂದು ಕೃಷ್ಣಾ ನದಿಗೆ ಕಟ್ಟಿರ್ತಕ್ಕಂಥದ್ದು. ಶ್ರೀಶೈಲಂ ಯೋಜನೆ ಬಂದು ಕೃಷ್ಣಾಗೆ ಕಟ್ಟಿರ್ತಕ್ಕಂಥದ್ದು ಆಂಧ್ರ ಪ್ರದೇಶದಲ್ಲಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಮಚ್ಕುಂದ ಯೋಜನೆ ಬಂದು ಮಚ್ಕುಂದ ನದಿಗೆ ಕಟ್ಟಿರ್ತಕ್ಕಂಥದ್ದು ಉತ್ತರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ರಿಹಾಂದ್ ಯೋಜನೆ ಬಂದು ರಿಹಾಂದ್ ನದಿಗೆ ಆಂಧ್ರ ಪ್ರದೇಶದಲ್ಲಿ ಕಟ್ಟಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಪೋಚಂಪಾಂಡು ಯೋಜನೆ ವೆರಿ ಇಂಪಾರ್ಟೆಂಟು, ಗೋದಾವರಿ ನದಿಗೆ ಕಟ್ಟಿರ್ತಕ್ಕಂಥದ್ದು ಪೋಚಂಪಾಂಡು ಅಂತಕ್ಕಂಥ ಒಂದು ಯೋಜನೆ ಅಣೆಕಟ್ಟು ಬಂದು ಗುಜರಾತಲ್ಲಿ ಕಂಡುಬರುತ್ತೆ. ಆ್ಯಂಡ್ ಪರಕ್ಕಾ ಯೋಜನೆ ವೆರಿ ಇದು ಇಂಪಾರ್ಟೆಂಟೇ, ಗಂಗಾ ನದಿಗೆ ಹಿಮಾಚಲ ಪ್ರದೇಶ ಮತ್ತು ಪಂಜಾಬ್ನ ಇದರಲ್ಲಿ ಕಟ್ಟಿರ್ತಕ್ಕಂಥ ಒಂದು ಅಣೆಕಟ್ಟಾಗಿರುತ್ತೆ. ಇದು ಸಹ ನೌಕಾಯಾನಕ್ಕೆ ಸಂಬಂಧಪಟ್ಟಂತೆ ಕಟ್ಟಿರ್ತಕ್ಕಂಥ ಒಂದು ಅಣೆಕಟ್ಟಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೂ ಇದೆ ಈ ಒಂದು group A, group B, group ಸಿಗೆ ಸೊ ಸಂಬಂಧಪಟ್ಟಂತೆ ಅಣೆಕಟ್ಟುಗಳ ಬಗ್ಗೆ ನದಿಗಳ ಒಂದು ಕ್ವಶನ್ನ ಕೊಟ್ಟರೆ ಫುಲ್ ಡೀಟೇಲ್ಸ್ ಒಂದು ಅಣೆಕಟ್ಟುಗಳು ಇಲ್ಲಿದೆ ನೋಡಿ. ನತ್ಪಾ ಜಕ್ರಿ ಯೋಜನೆ ಬಂದು ಸಟ್ಲೇಜ್ ನದಿಗೆ ಕಟ್ಟಿರ್ತಕ್ಕಂಥದ್ದು. ಚೀನಾ ಬಂದು ಸಲಾಲ್ ಯೋಜನೆ, ರಾವಿ ನದಿಗೆ ಬಂದು ತೇನ್ ಅಣೆಕಟ್ಟು ಯೋಜನೆ. ಆ್ಯಂಡ್ ನೆಕ್ಸ್ಟ್ ಮಯೂರಾಕ್ಷಿಗೆ ಮಯೂರಾಕ್ಷಿ ಯೋಜನೆ, ಕೋಸಿಗೆ ಕೋಸಿ ಯೋಜನೆ. ಆ್ಯಂಡ್ ನೆಕ್ಸ್ಟು ಬಿಲಾಂಗ್ ಸಾರಿ ಬಿಲಾಂಗಾಲ ಮತ್ತು ಭಾಗೀರಥಿಗೆ ತೆಹ್ರಿ ಡ್ಯಾಮ್ ಯೋಜನೆ ಅಂತಕ್ಕಂಥದ್ದು ಉತ್ತರಾಂಚಲದ ಉತ್ತರಾಂಚಲದಲ್ಲಿ. ಕೊಯ್ನಾ ನದಿಗೆ ಕೊಯ್ನಾ ಯೋಜನೆ, ರಾಮಗಂಗಾ ರಾಮಗಂಗಾ ಯೋಜನೆ ಉತ್ತರ ಪ್ರದೇಶದಲ್ಲಿ ಕಟ್ಟಿರ್ತಕ್ಕಂಥದ್ದು. ಸೊ ಇಷ್ಟೆಲ್ಲ ಬಂದು ಆ್ಯಂಡ್ ನೆಕ್ಸ್ಟ್ ಇನ್ನೂ ಇದೆ ನೋಡಿ, ಕೃಷ್ಣಾ ಯೋಜನೆ ಬಂದು ಕೃಷ್ಣಾ ನದಿಗೆ ಕಟ್ಟಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಬೆಟ್ಕ ನದಿ, ಮಠತಿಲ್ಲ ಯೋಜನೆ, ಕುಂದ ಕುಂದ ಯೋಜನೆ, ತಾವಾ ನದಿಗೆ ತಾವಾ ಯೋಜನೆ. ಆ್ಯಂಡ್ ನೆಕ್ಸ್ಟು ಎಸ್ ಇದು ಬಂದು ಸಾಬ್ರಿಗಿರಿ ಯೋಜನೆ ಅಂತಕ್ಕಂಥದ್ದು ಪಾ ಪಾಂಬಾ ಕಾಕಿ ಕೇರಳದಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಇಷ್ಟು ಬಂದು ನದಿಗಳು ಮತ್ತು ಅಣೆಕಟ್ಟುಗಳು ಮತ್ತು ಅವು ಏನಕ್ಕೋಸ್ಕರ ನಿರ್ಮಾಣ ಮಾಡಿದ್ರು ಮತ್ತು ಯಾವ ಒಂದು ರಾಜ್ಯಗಳಲ್ಲಿ ಕಂಡು ಬರುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇದು ಆಲ್ಮೋಸ್ಟ್ ಎಲ್ಲ ಒಂದು ಎಕ್ಸಾಮ್ಗೂ ಸಹ ಏನು ನದಿಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಬರುತ್ತೋ ಅದೆಲ್ಲ ಸಹ ಕವರ್ ಮಾಡ್ತಕ್ಕಂಥ ಒಂದು ಕ್ವಶನ್ಸ್ಗಳು ಆಗಿರುತ್ತೆ. ಸೊ ಇಷ್ಟು ಬಂದು ನದಿಗೆ ಸಂಬಂಧಪಟ್ಟಂತೆ. ಸೊ ನಾವು ನೋಡ್ತಾ ಹೋದಾಗ ಇಲ್ಲಿ ನದಿಲಿ ನೋಡಿದ್ವಿ ಅಲ್ವಾ. ಸೊ ನಾ ಕಾವೇರಿ ಬಂದು ಮೆಟ್ಟೂರು ತಮಿಳುನಾಡಲ್ಲಿ ಕಟ್ಟಿರ್ತಕ್ಕಂಥ, ಕೃಷ್ಣಗೆ ಆಲಮಟ್ಟಿ ಜಲಾಶಯ, ನರ್ಮದಾಗೆ ಸರ್ದಾರ್ ಸರೋವರ, ಚಂಬಲ್ಗೆ ಗಾಂಧಿ ಸಾಗರ ಸರೋವರ ಆಗಿರ್ತಕ್ಕಂಥ ಸ ಒಂದು ಅಣೆಕಟ್ಟನ್ನು ಕಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ, ಮಹಾಜನಪದಗಳೊಂದಿಗೆ ಮಹಾಜನಪದಗಳೊಂದಿಗೆ ಅವುಗಳ ರಾಜಧಾನಿಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಟ್ಟು ಮಹಾಜನಪದಗಳು ಬರ್ತಕ್ಕಂಥದ್ದು ಟೋಟಲ್ ಆಗಿ ಹದಿನಾರುಗಳು ಹದಿನಾರು ಮಹಾಜನಪದಗಳು ಬರುತ್ತೆ. ಅದರಲ್ಲಿ ನಾಲ್ಕನ್ನು ಕೊಟ್ಟು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ನಮಗೆ ಕೆಲವೊಂದು ಆನ್ಸರ್ಗಳು ಅದೇ ಹೇಳ್ದಾಗೆ ಯಾವ್ದಾದ್ರು ಒನ್ ಆರ್ ಟು ಆನ್ಸರ್ಸ್ ಗೊತ್ತಾದರೂ ಆಲ್ಮೋಸ್ಟ್ ನಮಗೆ ಗೊತ್ತಾಗ್ತಕ್ಕಂಥದ್ದು ಆಗಿರುತ್ತೆ. ಸೊ ಮಗಧ ಅಂತಕ್ಕಂಥದ್ದು ಏನಿದೆ, ಇದು ಬಂದು ರಾಜಗೃಹಕ್ಕೆ ಸಂಬಂಧಪಟ್ಟಂಥದ್ದು. ಸೊ ಹಾಗಾಗಿ ಮೂರು ಮತ್ತು ನಾಲ್ಕು ಬರೋದಿಲ್ಲ. ಮಗಧ ಬಂದು ರಾಜಗೃಹ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ವತ್ಸ ಅಂತಕ್ಕಂಥದ್ದು ಕೌಶಂಬಿ ಕೌಶಾಂಬಿ ಆ್ಯಂಡ್ ಸುರಸೇನ ಬಂದು ಮಥುರಾ, ಕಾಂಬೋಜ ಬಂದು ರಾಜಪುರ. ಈ ಒಂದು ಆಯ್ಕೆಯಲ್ಲಿ ನಾವು ನೋಡ್ತಾ ಹೋದಾಗೆ ಆಪ್ಷನ್ ಒಂದು ಸರಿಯಾಗಿರ್ತಕ್ಕಂಥದ್ದು. ಸೊ ಇದ್ರ ಪ ಪ್ರಕಾರ ನಾವು ನೋಡ್ತಾ ಹೋದ್ರೆ ಒಟ್ಟು ಬರ್ತಕ್ಕಂಥದ್ದು ಎಷ್ಟು? ಹದಿನಾರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಬರುತ್ತೆ. ಯಾವ್ದ್ಯಾವುದು? ಅಂಗ, ಮಗಧ್, ಕಾಶಿ, ವತ್ಸ, ಕೋಸಲ, ಸೌರಸೇನ, ಪಾಂಚಾಲ, ಕುರು, ಮತ್ಸ್ಯ, ಚೇಡಿ, ಅವಂತಿ, ಗಾಂಧಾರ, ಕಾಂಬೋಜ್, ಅಸ್ಮಾಕ, ವಜ್ಜಿ, ಮಲ್ಲ ಅಂತಕ್ಕಂಥ ಒಟ್ಟು ಹದಿನಾರು ಮಹಾಜನಪದಗಳು ಕಂಡು ಬರ್ತಕ್ಕಂಥದ್ದು ಆಗಿರುತ್ತೆ. ಸೊ ಇದರ ರಾಜಧಾನಿಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ ನೋಡಿ, ಹಂಗಾಗಿ ಚಂಪಾ ಅಂತಕ್ಕಂಥದ್ದು ಇತ್ತು ಆಗಿನ ಒಂದು ರಾಜಧಾನಿ. ಈಗ ಅದರ ಹೆಸರು ಏನು ಅಂತ ಹೇಳಿದ್ರೆ ಮುಂಗೇರ್ ಮತ್ತು ಬಾಗಲ್ಪುರ ಆ ಒಂದು ಈಗಿನ ಒಂದು ಆಧುನಿಕ ಸ್ಥಳ ಆಗಿರ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಮಗಧ ಬಂದು ರಾಜಗೃಹ. ಆ್ಯಂಡ್ ನೆಕ್ಸ್ಟ್ ನಳಂದ, ಗಯಾ ಮತ್ತು ಪಟ್ನಾ ಈಗಿನ ಒಂದು ಸ್ಥಳಗಳು ಅಂತ ಹೇಳ್ಬಹುದು. ಕಾಶಿಗೆ ಕಾಶಿನೇ ಇರುತ್ತೆ, ಅದು ವಾರಣಾಸಿಲಿ ಕಂಡು ಬರ್ತಕ್ಕಂಥದ್ದು ಕಾಶಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ವತ್ಸ ಒಂದು ರಾಜಧಾನಿ ಕೌಸಂಬಿ, ಅದು ಅಲಹಾಬಾದಲ್ಲಿ ಕಂಡು ಬರ್ತಕ್ಕಂಥದ್ದು. ಕೋಸಲ ಬಂದು ಶ್ರಾವಸ್ತಿ, ಸೊ ಅದು ಬಂದು ಅವಾದ್ನಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಸೌರಸೇನ ಬಂದು ಮಥುರಾ ಅಂತಕ್ಕಂಥ ಒಂದು ರಾಜಧಾನಿಯ ಒಳಗೊಂಡಿತ್ತು. ಪಾಂಚಲ ಬಂದು ಅಹಿಚ್ಛತ್ರ ಅಂತಕ್ಕಂಥದ್ದು. ಕುರು ಬಂದು ಇಂದ್ರಪ್ರಸ್ಥ ಆಗಿರುತ್ತೆ. ಮತ್ಸ್ಯ ಬಂದು ವಿರಾಟ ನಗರ ಆಗಿರ್ತಕ್ಕಂಥದ್ದು. ಚೇಡಿ ಬಂದು ಸೋತಿವತಿ ಅಥವಾ ಬಂದ ಅಂತಕ್ಕಂಥದ್ದು. ಅವಂತಿ ಬಂದು ಉಜ್ಜಯಿನಿ. ಆ್ಯಂಡ್ ನೆಕ್ಸ್ಟ್ ಗಾಂಧಾರ ಬಂದು ತಕ್ಷಿಲ, ಕಾಂಬೋಸ್ ಬಂದು ರಾಜಪುರ, ಹಾಸ್ಮಕ ಬಂದು ಪೈಥಾನ್ ಅಥವಾ ಪ್ರತಿಷ್ಠಾನ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ವಜ್ಜಿ ಬಂದು ವೈಶಾಲಿ, ಮಲ್ಲ ಬಂದು ಕುಸಿನಾರ. ಸೊ ಇವೆಲ್ಲ ಆಗಿನ ಒಂದು ಕಾಲದ ಹದಿನಾರು ಮಹಾಜನಪದಗಳು ಮತ್ತು ಅದರ ರಾಜಧಾನಿಗಳಾಗಿರುತ್ತೆ. ಸೊ ಇದನ್ನು ಸಹ ನೀಟಾಗಿ ನೋಡ್ಕೊಳ್ತಾ ಹೋಗಿ, ತುಂಬ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಪುಸ್ತಕಗಳೊಂದಿಗೆ ಮತ್ತು ಲೇಖಕರನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಪುಸ್ತಕಗಳು ಮತ್ತು ಲೇಖಕರುಗಳನ್ನು ಹೊಂದಿಸಿ ಬರೆಯಿರಿ. Match the books with their authors. So ಪುಸ್ತಕಗಳು ಕೊಟ್ಟಿದ್ದಾರೆ War and Peace, Animal Farm, No Full Stop in India, the fashion sorry the Fashioned Road ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಾರ್ ಆ್ಯಂಡ್ ಪೀಸ್ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಲಿಯೋ ಟಾಲ್ಸ್ಟಾಯ್ ಅಂತಕ್ಕಂಥವ್ರದ್ದು. ಲಿಯೋ ಟಾಲ್ಸ್ಟಾಯ್ ಅವರು ಬರೆದಿರ್ತಕ್ಕಂಥದ್ದು War and Peace. Animal Farm ಅಂತಕ್ಕಂಥದ್ದು ಜಾರ್ಜ್ ಆರ್ವೆಲ್ ಅಂತಕ್ಕಂಥವ್ರದ್ದು. And next No Full Stops in India ಬಂದು ಮ್ಯಾಕ್ ಟುಲ್ಲಿ. And next the fashion sorry Famished Road ಅಂತಕ್ಕಂಥದ್ದು ಬಂದು ಬೆನ್ ಓಕ್ರಿ, ಆಪ್ಷನ್ ತ್ರೀ ಇವರ ಒಂದು ಕೃತಿಯಾಗಿರುತ್ತೆ. ಸೊ ಇಲ್ಲಿ ಆನ್ಸರ್ ಬಂದು ವಾರ್ ಆ್ಯಂಡ್ ಪೀಸ್ ಬಂದು ಆಪ್ಷನ್ ಒಂದು, ಆ್ಯಂಡ್ ಆ್ಯನಿಮಲ್ ಫಾರ್ಮ್ ಬಂದು George Orwell. No full stop in India ಬಂದು ಮ್ಯಾಕ್ಟುಲಿ. ಸೊ ಆಪ್ಷನ್ ಒಂದು. ಆ್ಯಂಡ್ the fashion road ಬಂದು ಬೆನ್ ಓಕ್ರಿ ಅಂತಕ್ಕಂಥದ್ದು. ಸೊ ಆಪ್ಷನ್ ಒಂದು ಸರಿಯಾಗಿರ್ತಕ್ಕಂಥದ್ದು ಆಗಿರುತ್ತೆ. ಮುಂದಿನ ಪ್ರಶ್ನೆ, ರೈಲ್ವೆ ವಲಯಗಳನ್ನು ಕೊಟ್ಟಿದ್ದಾರೆ, ಅದರ ಕೇಂದ್ರ ಕಾರ್ಯ ಸ್ಥಳಗಳನ್ನು ಕೊಟ್ಟಿದ್ದಾರೆ. ಒಟ್ಟು ಕೇಂದ್ರ ಇದು ಬರ್ತಕ್ಕಂಥದ್ದು ಹದಿನಾರು ಪ್ಲಸ್ ಒಂದು ಹದಿನೇಳು ಬರ್ತಕ್ಕಂಥದ್ದಾಗಿರುತ್ತೆ. ಹದಿನಾರು ರೈಲ್ವೆ ವಲಯಗಳು, ಒಂದು ಮುಖ್ಯ ಕೇಂದ್ರ ಕಚೇರಿ ಬರ್ತಕ್ಕಂಥದ್ದು, ಒಟ್ಟು ಹದಿನೇಳು. So Eastern Railway, East Central Railway, East Coast Railway, North Western Railway, Northern Railway, North Central Railway ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇಂಗ್ಲೀಷಲ್ಲಿದೆ, ಇಂಗ್ಲೀಷು ಸಹ ನೋಡ್ಕೊಳ್ಬೋದು. ಈಸ್ಟರ್ನ್ ಅಂತ ಹೇಳಿದ್ರೆ ಏನು? ಈಸ್ಟ್ ಪೂರ್ವ ಅಂತ ಅಲ್ವಾ? ಸೊ ಪೂರ್ವ, ಈಸ್ಟ್ ಸೆಂಟ್ರಲ್ ಅಂತಂದರೆ ಪೂರ್ವ ಕೇಂದ್ರ ರೈಲ್ವೆ ಅಂತಕ್ಕಂಥದ್ದು, ಈಸ್ಟ್ ಕೋಸ್ಟ್ ರೈಲ್ವೆ. ಮತ್ತು ನಾರ್ತ್ ವೆಸ್ಟ್ ಅಂತ ಹೇಳಿದಾಗ ನಾರ್ತ್ ಇಲ್ಲಿ ಬರುತ್ತೆ ನೋಡಿ. ಸೊ ನೋಡಿ, ಈ ಥರ ಹಾಕೊಂಡ್ರೆ ನೀವು ಇದು ಪೂರ್ವ ಈಸ್ಟ್ ಬರುತ್ತೆ, ಪಶ್ಚಿಮ ವೆಸ್ಟು, ಉತ್ತರ ನಾರ್ತ್, ದಕ್ಷಿಣ ಸೌತ್. ಸೊ ಇಲ್ಲಿ ನಾರ್ತ್ ಸೆಂಟ್ರಲ್ ಅಂತ, ಇದು ನಾರ್ತ್ ಸೆಂಟ್ರಲ್ ಅಂತ ಹೇಳಿದಾಗ ಸೆಂಟ್ರಲ್ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನಾರ್ತನ್ ಈ ನಾರ್ತನ್ ಅಂತ ಹೇಳಿದಾಗ ಇದು ಬರುತ್ತೆ. ಆ್ಯಂಡ್ ನಾರ್ತ್ ವೆಸ್ಟರ್ನ್ ಅಂತ ಹೇಳಿದಾಗ ವೆಸ್ಟ್ ಇದಲ್ವಾ, ಸೊ ಇಲ್ಲಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಈಸ್ಟ್ ಸೆಂಟ್ರಲ್ ಅಂತ ಹೇಳಿದಾಗ ಈಸ್ಟ್, ಇದು ಈಸ್ಟ್ ಸೆಂಟ್ರಲ್ ಇಲ್ಲೆಲ್ಲೋ ಬರುತ್ತೆ. ಆ್ಯಂಡ್ ಈಸ್ಟರ್ನ್ ರೈಲ್ವೆ ಅಂದರೆ ಪೂರ್ವ ಬರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ ಏನಂದರೆ ನಿಮಗೆ ಫಸ್ಟು ಒಂದು ದಿಕ್ಕುಗಳ ಒಂದು ಪರಿಚಯ ಇದ್ದರೆ ಆಲ್ಮೋಸ್ಟ್ ಆನ್ಸರ್ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ಲೇಸ್ಗಳು ಸಹ ಒಂದು ಈಸ್ಟಲ್ಲಿ ಬರುತ್ತಾ, ವೆಸ್ಟಲ್ಲಿ ಬರುತ್ತಾ ಅಥವಾ ಸೌತಲ್ಲಿ ಬರುತ್ತಾ, ಈ ಥರ ನಾವು ನೋಡ್ತಾ ಹೋಗಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಈಸ್ಟರ್ನ್ ರೈಲ್ವೆ ಅಂತಕ್ಕಂಥದ್ದು ಏನು? ಈಸ್ಟ್ ಬಂದು ಪೂರ್ವ. ಸೊ ಪೂರ್ವದಲ್ಲಿ ಎಲ್ಲಿ ಬರುತ್ತೆ? ನವದೆಹಲಿ ಬರುತ್ತಾ? ನವದೆಹಲಿ ಬರೋದಿಲ್ಲ, ಲಕ್ನೋ ಬರೋದಿಲ್ಲ. ಸೊ ಕೋಲ್ಕತ್ತಾ ಆಪ್ಷನ್ ಎರಡೇನಿದೆಯೋ ಕೋಲ್ಕತ್ತಾದಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಈಸ್ಟ್ ಸೆಂಟ್ರಲ್ ರೈಲ್ವೆ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಹಾಜಿಪುರ, ಆಪ್ಷನ್ ಒಂದು ಹಾಜಿಪುರದಲ್ಲಿ ಕಂಡು ಬರ್ತಕ್ಕಂಥದ್ದು. East Coast Railway, East Coast Railway ಅಂತಕ್ಕಂಥದ್ದು ಬರೋದು ಭುವನೇಶ್ವರ್, ಒಡಿಶಾ, ಒಡಿಶಾದಲ್ಲಿ ಕಂಡು ಬರ್ತಕ್ಕಂಥದ್ದು Bhubaneswar. North Western Railway, north west ಅಂತ ಹೇಳಿದಾಗ ಇಲ್ಲಿ ವಾಯುವ್ಯ ಅಂತಕ್ಕಂಥ ಬರುತ್ತೆ. ವಾಯುವ್ಯ ಅಂತ ಹೇಳಿದಾಗ ಎಲ್ಲಿ ಬರುತ್ತೆ, ಈ ಒಂದು ಪಾಯಿಂಟಲ್ಲಿ ಯಾವ ಒಂದು ಪ್ಲೇಸ್ ಬರುತ್ತೆ ಅಂತ ನೋಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ನಾರ್ತ್ ವೆಸ್ಟರ್ನ್ ಅಂತ ಹೇಳಿದಾಗ, ಸೊ ನಾರ್ತ್ ವೆಸ್ಟರ್ನ್ ಅಂತ ಹೇಳಿದಾಗ ನಮಗೆ ಇಲ್ಲಿ ಯಾವುದು ಡಿ ಬಂದು ನಾರ್ತ್ ವೆಸ್ಟರ್ನ್ ಬಂದು ಜೈಪುರ ಬರ್ತಕ್ಕಂಥದ್ದು, ರಾಜಸ್ಥಾನ ಜೈಪುರದಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ ರಾಜಸ್ಥಾನ ಈ ಒಂದು ಟ ಇದರಲ್ಲಿ. And next Northern Railway, north ಅಂತ ಹೇಳಿದಾಗ ಉತ್ತರ ಅಲ್ವಾ, ಅಲಹಾಬಾದ್, ಅಲಹಾಬಾದ್ ನವದೆಹಲಿ, ಲಕ್ನೋ ಮೂರನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾರ್ತನ್ ರೈಲ್ವೆ ಅಂತಕ್ಕಂಥದ್ದು ಬರೋದು ನವದೆಹಲಿಯಲ್ಲಿ. And North Central Railway, North Central Railway ಅಂತ ಹೇಳಿದಾಗ ಉತ್ತರ ಕೇಂದ್ರ ಕಚೇರಿ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಅಲಹಾಬಾದಲ್ಲಿ ಕಂಡು ಬರ್ತಕ್ಕಂಥದ್ದು, ಲಕ್ನೋ ಬರೋದಿಲ್ಲ. ಸೊ ಇಷ್ಟು ಬರುತ್ತೆ. Eastern Railway Kolkata, East Central Railway Hazipur, East Coast Bhubaneswar, North Western Railway Jaipur, Northern Railway New Delhi, North Central Railway Allahabad. So ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದರೆ ನೋಡಿ ಇಲ್ಲಿದೆ ನೋಡಿ, ಉತ್ತರ ರೈಲ್ವೆ ನವದೆಹಲಿ, ಈಶಾನ್ಯ ಬಂದು ಗೋರಖ್ಪುರ, ಈಶಾನ್ಯ ಗಡಿನಾಡು ಬಂದು ರೈಲ್ವೆ ಮಾಲಿಗಾಂವ್, ಈಶಾನ್ಯ ಪೂರ್ವ ರೈಲ್ವೆ ಕೋಲ್ಕತ್ತಾ, ಕೇಂದ್ರ ರೈಲ್ವೆ ಬಂದು ಮುಂಬೈ, ಪಶ್ಚಿಮ ರೈಲ್ವೆ. ಸೊ ನಿಮಗೆ ಫಸ್ಟು ಏನಂತ ಹೇಳಿದ್ರೆ ನಾನು ಹೇಳ್ದಾಗೆ ಒಂದು ಇದನ್ನು ಹಾಕ್ಕೊಳ್ಳಿ, ಇದು ಪೂರ್ವ ಆಗುತ್ತೆ, ಇದು ಪಶ್ಚಿಮ, ಉತ್ತರ, ದಕ್ಷಿಣ. ಅಥವಾ ಇದು ಇಲ್ಲ ಅಂತೇಳಿ ನೀವು ಒಂದು ಮ್ಯಾಪ್ನ ರೆಡಿ ಮಾಡಿಕೊಂಡು ಈ ಥರ ಮ್ಯಾಪ್ನ ರೆಡಿ ಮಾಡಿಕೊಂಡು ನೀವು ರೆಡಿ ಮಾಡಿಕೊಂಡು ಈ ಥರ ಮಾಡಿಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಪೂರ್ವದಲ್ಲಿ ಯಾವ ಪ್ಲೇಸ್ ಬರುತ್ತೆ, ಉತ್ತರ ಯಾವ ಪ್ಲೇಸ್ ಬರುತ್ತೆ, ದಕ್ಷಿಣ ಯಾವ ಪ್ಲೇಸು, ಮತ್ತು ಈ ಕಡೆ ಒಂದು ಪಶ್ಚಿಮದಲ್ಲಿ ಯಾವ ಪ್ಲೇಸು, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಆ್ಯಂಡ್ ಕೇಂದ್ರ ಕಚೇರಿ ಎಲ್ಲಿ ಬರುತ್ತೆ. ಸೊ ಈ ಥರ ಪಾಯಿಂಟ್ ಮಾಡ್ಕೊಂಡು ನೀವು ಮಾಡಿದಾಗ ನಿಮಗೆ ಒಂದು ರಾಜ್ಯಗಳ ಒಂದು ಕೆಲವೊಂದು ಮಾಹಿತಿ ನಿಮ್ಗೆ ಇದ್ದೇ ಇರುತ್ತೆ. ಅದರಲ್ಲೂ ಸಹ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪಾ ಪ್ರಿಪೇರ್ ಆಗ್ತಿದ್ದೀವಿ ಅಂತ ಹೇಳಿದರೆ ರಾಜ್ಯಗಳು ಎಲ್ಲೆಲ್ಲಿ ಕಂಡು ಬರುತ್ತೆ ಅಂತಕ್ಕಂಥ ಒಂದು ಐಡಿಯಾ ಖಂಡಿತ ಇದ್ದೇ ಇರುತ್ತೆ. ಸೊ ಆ ರಾಜ್ಯಗಳು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಈ ಒಂದು ಇದು ನಿಮ್ಗೆ ಗೊತ್ತೇ ಇರುತ್ತೆ. ಯಾಕಂತ ಹೇಳಿದ್ರೆ ಕೋಲ್ಕತ್ತಾದ ಸಹ ಒಂದು ಒಂದು ರಾಜಧಾನಿ ಯಾವುದು, ಪಶ್ಚಿಮ ಬಂಗಾಳ. ಸೊ ಈ ಒಂದು ಇದರಲ್ಲಿ ಕಂಡು ಬರ್ತಕ್ಕಂಥದ್ದು, ಹೌದಲ್ವಾ? ಸೊ ಹಾಗಾಗಿ ನಿಮ್ಗೆ ಏನಾಗುತ್ತೆ, ಯಾವ್ಯಾವ ಪ್ಲೇಸ್ಗಳು ಎಲ್ಲೆಲ್ಲಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಜೈಪುರ ಎಲ್ಲಿ ಬರುತ್ತೆ, ಅಲಹಾಬಾದು, ಹಾಜಿಪುರ, ಭುವನೇಶ್ವರು, ಸೊ ಇವೆಲ್ಲ ಆಲ್ಮೋಸ್ಟ್ ಹುಬ್ಬಳ್ಳಿ. ಸೊ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಬೆಂಗಳೂರಲ್ಲಿ ಕಂಡು ಬರ್ತಕ್ಕಂಥದ್ದು, ಅದು ಕರ್ನಾಟಕದಲ್ಲಿ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಈ ಥರ ನೀವು ಈ ಒಂದು ಪ್ಲೇಸ್ಗಳು ಯಾವ ಒಂದು ರಾಜ್ಯದಲ್ಲಿ ಕಂಡು ಬರುತ್ತೆ ಅಂತ ತಿಳ್ಕೊಂಡು ಆ ರಾಜ್ಯಗಳು ಎಲ್ಲಿ ಬರುತ್ತೆ ಅಂತ ತಿಳ್ಕೊಂಡ್ರೆ ಆಲ್ಮೋಸ್ಟು ನಿಮಗೆ ಉತ್ತರ, ಈಶಾನ್ಯ, ದಕ್ಷಿಣ ಎಲ್ಲ ಗೊತ್ತೇ ಇರುತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅದಾದ ನಂತರ ಇದು ಆನೆ ವಾಯು ಹಿಡಿದಿದೆ. ಸೊ ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಸೊ ದಿಕ್ಕುಗಳನ್ನ ನೋಡಿಕೊಂಡ್ರೆ ನೀವು ಸ್ಟೇಟು ಮತ್ತು ರಾಜಧಾನಿ ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡ್ರೆ ಆ್ಯಂಡ್ ಈ ಪ್ಲೇಸ್ಗಳೇನಿದೆಯೋ ಇದು ಯಾವ ಒಂದು ಸ್ಟೇಟಲ್ಲಿ ಬರುತ್ತೆ ಅಂತ ನೋಡಿಕೊಂಡ್ರೆ ಇದರ ಅವಶ್ಯಕತೆ ನಿಮ್ಗೆ ಇರೋದೇ ಇಲ್ವಾ, ಆಲ್ಮೋಸ್ಟ್ ನೋಡ್ಕೊಳ್ಬಹುದಾಗಿರುತ್ತೆ. ಓಕೆ, ಸೊ ಇಷ್ಟು ಬಂದು ರೈಲ್ವೆ ವಲಯಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಆ್ಯಂಡ್ ನೆಕ್ಸ್ಟ್ ಬಂದು ವೇತನ ಆಯೋಗಕ್ಕೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಇದೆ. ಏಳನೇ ವೇತನ ಆಯೋಗದ ಅಧ್ಯಕ್ಷರು ಯಾರಾಗಿದ್ದರು, ಆರನೇ ವೇತನ ಆಯೋಗ, ಐದನೇ ವೇತನ, ನಾಲ್ಕನೇ, ಮೂರನೇ ವೇತನ ಆಯೋಗದ ಒಟ್ಟಿಗೆ ಇರ್ತಕ್ಕಂಥದ್ದು ಒಟ್ಟು ಏಳು ವೇತನ ಆಯೋಗಗಳು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಯಾವುದೇ ಒಂದು ಆಯೋಗದ ಅಧ್ಯಕ್ಷರಾಗಿದ್ದರು ಅಂತ ನೋಡಿದ್ರೆ, ಸೊ ನಮಗೆ ಸಡನ್ನಾಗಿ ಇಲ್ಲಿ ಒಂದು ಗೊತ್ತಾಗುತ್ತೆ. ಏನಂತ ಹೇಳಿದ್ರೆ ಏಳನೇ ವೇತನ ಆಯೋಗ ಒಂದು ಅಶೋಕ್ ಕುಮಾರ್ ಮಾಥುರ್, ಇವಾಗ ಇರ್ತಕ್ಕಂಥವ್ರು ಅಶೋಕ್ ಕುಮಾರ್ ಮಾಥುರ್. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಒಂದು, ಎರಡು, ನಾಲ್ಕರಲ್ಲಿ ಕೊಟ್ಟಿದ್ದಾರೆ, ಮೂರು ರಿಜೆಕ್ಟ್ ಆಯಿತು.
ಸೊ ಅಶೋಕ್ ಕುಮಾರ್ ಮಾಥುರ್ ಗೊತ್ತು ಅಂತ ಹೇಳಿದಾಗಲೇ ಒಂದು ಮಾತ್ರ ರಿಜೆಕ್ಟ್ ಆಯಿತು, ಇನ್ನು ಮೂರು ಆಪ್ಷನಲ್ಲಿ ಹದಿನೈದು ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಆರನೇ ವೇತನ ಆಯೋಗ ಎಂದರೆ ಇದು ಬಂದು ಬಿ ಎನ್ ಕೃಷ್ಣರವರು, ಬಿ ಎನ್ ಕೃಷ್ಣ. ಸೊ ನೋಡಿ, ಆಪ್ಷನ್ ಬಿಲಿ ಆರನೇ ವೇತನ ಆಯೋಗ ಮೂರು ಅಂತ ಗೊತ್ತಾದರೆ ಆಪ್ಷನ್ ಟೂ ಮಾತ್ರ ಇದೆ. ಸೊ ಇದರಲ್ಲಿ ನಾಲ್ಕು ಕೊಟ್ಟಿದ್ದಾರೆ, ಇದರಲ್ಲಿ ಒಂದು ಕೊಟ್ಟಿದ್ದಾರೆ, ಇದೊಂದು ಅಂತ ಗೊತ್ತಾಯ್ತು ನಮಗೀಗ. ನೋಡಿ, ಏಳನೇ ವೇತನ ಆಯೋಗ ಅಶೋಕ್ ಕುಮಾರ್ ಮಾಥುರ್, ಆರನೇ ವೇತನ ಆಯೋಗ ಮೂರನೇದು ಕೊಟ್ಟಿದ್ದಾರೆ ಬಿ ಎನ್ ಕೃಷ್ಣ. ಆ್ಯಂಡ್ ಐದನೇ ವೇತನ ಆಯೋಗ ಯಾರು ಕೊಟ್ಟಿದ್ದಾರೆ? ಒಂದು ರತ್ನವಾಲ್ ಪಾಂಡೆಯನ್. ಆ್ಯಂಡ್ ನೆಕ್ಸ್ಟು ನಾಲ್ಕನೇ ವೇತನ ಆಯೋಗ ಐದನ್ನು ಕೊಟ್ಟಿದ್ದಾರೆ ನೋಡಿ, ಪಿ ಎನ್ ಸಿಂಗಲ್ ಅಂತಕ್ಕಂಥದ್ದು. ಆ್ಯಂಡ್ ಮೂರನೇ ವೇತನ ಆಯೋಗ ಯಾರು ಕೊಟ್ಟಿದ್ದಾರೆ? ನಾಲ್ಕು ರಘುಬೀರ್ ದಯಾಳ್ ಅಂತಕ್ಕಂಥದ್ದು. ಏಳನೇ ವೇತನ ಆಯೋಗ ಅಶೋಕ್ ಕುಮಾರ್ ಮಾಥುರ್, ಆರನೇ ವೇತನ ಆಯೋಗ ಬಂದು ಬಿ ಎನ್ ಶ್ರೀಕೃಷ್ಣ, ಐದನೇ ವೇತನ ಆಯೋಗ ಬಂದು ಎಸ್ ರತ್ನಾವೆಲ್ ಪಾಂಡಿಯನ್, ನಾಲ್ಕನೇ ವೇತನ ಆಯೋಗ ಬಂದು ಪಿ ಎನ್ ಸಿಂಗಾಲ್ ಅಂತಕ್ಕಂಥದ್ದು, ಮೂರನೇ ವೇತನ ಆಯೋಗ ಬಂದು ರಘುಬೀರ್ ದಯಾಳ್ರವರು. ಸೊ ಹಾಗಾದರೆ ಈಗ ಒಟ್ಟು ಇರ್ತಕ್ಕಂಥದ್ದು ಏಳು ಆಯೋಗಗಳು, ಅದರಲ್ಲಿ ಇನ್ನು ಉಳಿದಿರ್ತಕ್ಕಂಥ ಎರಡು ಆಯೋಗಗಳಲ್ಲಿ ಯಾರು ಅಂತ ಹೇಳಿದ್ರೆ first pay commission was constitution in nineteen forty six in the chairmanship of Shri Srinivasa Varadachari ಅಂತಕ್ಕಂಥವ್ರಾಗಿರ್ತಾರೆ. First ಬಂದು ಶ್ರೀನಿವಾಸ ವರದಾಚಾರಿ ಅವರು. ಆ್ಯಂಡ್ ಸೆಕೆಂಡ್ ಬಂದು ಸಾವಿರದ ಒಂಬೈನೂರ ಐವತ್ತ ಏಳು ಆಗಸ್ಟಲ್ಲಿ ಆಗ್ತಕ್ಕಂಥದ್ದು ಯಾರು? ಶ್ರೀ ಜಗನ್ನಾಥ್ ದಾಸ್ ಅಂತಕ್ಕಂಥದ್ದು, ಜಗನ್ನಾಥ್ ದಾಸ್ರವರು ಎರಡನೇ ಆಯೋಗದ ಒಂದು ಹಣ ಸಾರಿ ಎರಡನೇ ವೇತನ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥದ್ದು. ಇಷ್ಟು ಬಂದು ವೇತನ ಆಯೋಗ ಒಟ್ಟು ಏಳಿದೆ, ಏಳು ಸಹ ನೀವು ನೋಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಎಂಟನೇ ದಿವಸ ರೆಡಿ ಆಗ್ತಿದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಹೇಬಿಯಸ್ ಕಾರ್ಪಸ್, ಮ್ಯಾಂಡಮಸ್ ಮತ್ತು ರಿಟ್ಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ, ರಿಟ್ ಮತ್ತು ಅದರ ಅರ್ಥಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. Habeas corpus, mandamus, certiorari, quo warranto ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಹೇಬಿಯಸ್ ಕಾರ್ಪಸ್ ಅಂತಕ್ಕಂಥದ್ದು ಇದು ಅದು ನೀವು ಕಾಯವನ್ನು ಕಾಯವನ್ನು ಹೊಂದಬಹುದು ಅಂತಕ್ಕಂಥದ್ದು ಆಪ್ಷನ್ ಟೂ ಆಗಿರುತ್ತೆ. ಸೊ ಇಲ್ಲಿ ಎರಡು ಮತ್ತು ನಾಲ್ಕು ಕ್ಯಾನ್ಸಲ್ ಆಗ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮ್ಯಾಂಡಮಸ್ ಅಂತ ಹೇಳಿದ್ರೆ ನಾವು ಆಜ್ಞಾಪಿಸುತ್ತೇವೆ. ಸೊ ಕೊಟ್ಟಿದ್ದಾರೆ ಸೇಮು. ಸರ್ಶಿಯೋರರಿ ಅಂತ ಹೇಳಿದ್ರೆ ದೃಢಪಡಿಸಲಾಗುವುದು, ಆಪ್ಷನ್ ಫೋರ್. ಕೋ ವಾರೆಂಟ್ ಅಂತ ಅಂದರೆ ನಿಮ್ಮ ಅಧಿಕಾರವೇನು. ಸೊ ಇದು ಅರ್ಥದಲ್ಲಿ ಬರ್ತಕ್ಕಂಥದ್ದು. ಹೇಬಿಯಸ್ ಕಾರ್ಪಸ್ ಬಂದು you you may have the body ಅಂತಕ್ಕಂಥದ್ದಾಗಿರುತ್ತೆ. Mandamus ಬಂದು ವಿ ಕಮಾಂಡ್ ಅಂತಕ್ಕಂಥದ್ದು. ಸರ್ಶಿಯೋರರಿ ಬಂದು ಟು ಬಿ ಸರ್ಟಿಫೈಡ್ ಅಂತಕ್ಕಂಥದ್ದಾಗಿರುತ್ತೆ. ಕೋ ವಾರೆಂಟ್ ಬಂದು what is your authority ಅಂತಕ್ಕಂಥದ್ದು ಆಗಿರುತ್ತೆ. ಸೊ ಹಾಗೆ ಆನ್ಸರ್ ಬಂದು ಆಪ್ಷನ್ ತ್ರೀ ಸರಿಯಾಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೀಗಿದೆ, ಸ್ಥಳಗಳನ್ನು ಕೊಟ್ಟಿದ್ದಾರೆ ಮತ್ತು ಸ್ಮಾರಕ ದೇವಾಲಯವನ್ನು ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ವಿಜಯಪುರ, ಮೈಸೂರು, ಬಾಗಲಕೋಟೆ, ಬಾದಾಮಿ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಒನ್ ನಮಗೆ ಅರ್ಥ ಆಗ್ತಕ್ಕಂಥದ್ದು ಏನು, ಬಾಗಲಕೋಟೆ ಮತ್ತು ಮೈಸೂರು ನಮಗೆ ಗೊತ್ತಿರ್ತಕ್ಕಂಥ, ಯಾಕಂದರೆ ಬಾಗಲಕೋಟೆ ಅಂತ ಹೇಳಿದಾಗ ಅದು ಬಿಜಾಪುರದ ಬಾಗಲಕೋಟೆ, ಬಸವಣ್ಣನವರ ಬಾಗೇವಾಡಿ ಅಂತ ಏನು ಹೇಳ್ತೀವೋ ಸೊ ಅಲ್ಲಿ ಕಂಡು ಬರ್ತಕ್ಕಂಥದ್ದು ಕೂಡಲ ಸಂಗಮ, ಹೌದಲ್ವಾ? ಸೊ ಈ ರೀತಿ ನೋಡ್ತಾ ಹೋದಾಗೆ ಸಿಗೆ ಆಪ್ಷನ್ ನಾಲ್ಕು, ಬಟ್ ಇದೊಂದು ಬಿಟ್ಟು ಮಿಕ್ಕಿದ ಮೂರಲ್ಲೂ ಸಹ ಕೊಟ್ಬಿಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಮೈಸೂರು ಅಂತ ಹೇಳಿದಾಗ ಲಲಿತಾ ಮಹಲ್ ಕಂಡು ಬರುತ್ತೆ. ಬಿಗೆ ಮೂರು ಎಲ್ಲಿದೆ, ಇವೆರಡರಲ್ಲಿದೆ. ಸೊ ಇದು ರಿಜೆಕ್ಟು.
ಓಕೆ, ಲಲಿತಾ ಮಹಲ್ ಮೈಸೂರಲ್ಲಿ ಕಂಡು ಬರ್ತಕ್ಕಂಥದ್ದು ಲಲಿತಾ ಮಹಲ್. ಅಂಡ್ ನೆಕ್ಸ್ಟು ಬಾದಾಮಿಯಲ್ಲಿ ಕಂಡು ಬರ್ತಕ್ಕಂಥದ್ದು ಯಾವುದು ಅಂತ ನೋಡಿದ್ರೆ ಬಾದಾಮಿಯಲ್ಲಿ ಇಬ್ರಾಹಿಂ ಸಾರಿ ಎಸ್ ಬಾದಾಮಿಲಿ ಕಂಡು ಬರ್ತಕ್ಕಂಥ ಭೂತನಾಥ, ಆಪ್ಷನ್ ಒಂದು ಭೂತನಾಥ. ಸೊ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಭೂತನಾಥ. ವಿಜಯಪುರ ಬಂದು ಇಬ್ರಾಹಿಂ ರೋಜಾ ಅಂತಕ್ಕಂಥದ್ದು. ಆಪ್ಷನ್ನು ವಿಜಯಪುರ ಇಬ್ರಾಹಿಂ ರೋಜಾ ಎಲ್ಲಿದೆ? ಆಪ್ಷನ್ ಟೂ ಏನಿದೆಯೋ ಇದಾಗಿರುತ್ತೆ. ವಿಜಯಪುರ ಇಬ್ರಾಹಿಂ ರೋಜಾ, ಮೈಸೂರು ಬಂದು ಲಲಿತ್ ಮಹಲ್, ಬಾಗಲಕೋಟೆ ಕೂಡಲ ಸಂಗಮ, ಬಾದಾಮಿ ಬಂದು ಭೂತನಾಥ, ಆಪ್ಷನ್ ಟೂ. ಸೊ ಇಲ್ಲಿ ಹಾಕ್ತೀನಿ ನೋಡಿ, ಮೈಸೂರು ಲಲಿತಾ ಮಹಲ್, ಬಾಗಲಕೋಟೆ ಕೂಡಲ ಸಂಗಮ, ಬಾದಾಮಿ ಬಂದು ಭೂತನಾಥ. ಅಂಡ್ ನೆಕ್ಸ್ಟ್ ಪ್ರಶ್ನೆ ಹೇಗಿದೆ? ಸೊ ಇಲ್ಲಿ ಕೊಟ್ಟಿದ್ದಾರೆ ರಾಜ್ಯಪಾಲರು ಮತ್ತು ವಿಧಿಗಳನ್ನು ಕೊಟ್ಟಿದ್ದಾರೆ, ರಾಜ್ಯಪಾಲರು ಮತ್ತು ವಿಧಿಗಳು. ಸೊ ನೋಡಿ ಇಲ್ಲಿ ರಾಜ್ಯಪಾಲರಿಗೆ ಸಂಬಂಧಪಟ್ಟಂತೆ ಅಥವಾ ಮಂತ್ರಿಮಂಡಲ ಮನ್ ಮುಖ್ಯಮಂತ್ರಿಗಳ ಕರ್ತವ್ಯಗಳು, ವಿಧಾನ ಪರಿಷತ್ಗೆ ಸಂಬಂಧಪಟ್ಟಂತೆ ಯಾವ ಯಾವ ವಿಧಿಗಳು ಏನನ್ನ ಹೇಳುತ್ತೆ ಅಂತಕ್ಕಂಥದ್ದು. ಸೊ ವಿಧಿ ನೂರ ಐವತ್ತ ಐದು ಏನಿದೆಯೋ ಇದು ರಾಜ್ಯಪಾಲರ ನೇಮಕಾತಿ ಬಗ್ಗೆ ಹೇಳ್ತಕ್ಕಂಥದ್ದು. ರಾಜ್ಯಪಾಲರ ನೇಮಕಾತಿ ವಿಧಿ ನೂರ ಐವತ್ತ ಐದು. ಹಾಗಾಗಿ ಆನ್ಸರು ಆಪ್ಷನ್ ನೋಡಿ ಇಲ್ಲಿ ಒಂದಕ್ಕೆ ಮೂರಾಗಿರ್ತಕ್ಕಂಥದ್ದು. ಇಲ್ಲಿ ಎರಡು ಕೊಟ್ಟಿದ್ದಾರೆ, ಇದೆರಡು ತಪ್ಪಾಗ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಮಂತ್ರಿಮಂಡಲ ಅಂತಕ್ಕಂಥದ್ದು ಬಂದು ವಿಧಿ ನೂರ ಅರವತ್ತ ಮೂರರ ಬಗ್ಗೆ ಹೇಳುತ್ತೆ. ಏನು ಹೇಳುತ್ತೆ ಅಂತ ಹೇಳಿದ್ರೆ ರಾಜ್ಯಪಾಲರಿಗೆ ನೆರವು ಮತ್ತು ಸಲಹೆ ನೀಡಲು ಮಂತ್ರಿಮಂಡಲ ಅಂತಕ್ಕಂಥದ್ದು. ರಾಜ್ಯಪಾಲರಿಗೆ ನೆರವನ್ನು ಕೊಡ್ತಕ್ಕಂಥದ್ದು ಮತ್ತು ಸಲಹೆ ಸಲಹೆಯನ್ನು ಕೊಡ್ತಕ್ಕಂಥದ್ದು ಮಂತ್ರಿಮಂಡಲ. ಹಾಗಾಗಿ ಇಲ್ಲಿ ಆಪ್ಷನ್ ನಾಲ್ಕು ಏನಿದೆಯೋ ಅದು ಬಂದು ಮಂತ್ರಿಮಂಡಲಕ್ಕೆ ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಖ್ಯಮಂತ್ರಿಗಳ ಕರ್ತವ್ಯಗಳು ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ವಿಧಿ ನೂರ ಅರವತ್ತ ಏಳು ಹೇಳುತ್ತೆ. ನೂರ ಅರವತ್ತ ಏಳನೇ ವಿಧಿ ರಾಜ್ಯಪಾಲರಿಗೆ ಮಾಹಿತಿ ಇತ್ಯಾದಿಗಳನ್ನು ಒದಗಿಸುವ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ಕರ್ತವ್ಯಗಳನ್ನು ಹೇಳ್ತಕ್ಕಂಥದ್ದು. ರಾಜ್ಯಪಾಲರಿಗೆ ಸಂಬಂಧಪಟ್ಟಂತೆ ಅದು ಸಹ ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಉಳಿದಿರ್ತಕ್ಕಂಥ ವಿಧಾನ ಪರಿಷತ್ತು ಬಂದು ನೂರ ಅರವತ್ತ ಒಂಬತ್ತನೇ ವಿಧಿ ಹೇಳ್ತಕ್ಕಂಥದ್ದು. ಏನು ಹೇಳುತ್ತೆ? ವಿಧಾನ ರಾಜ್ಯಗಳಲ್ಲಿ ವಿಧಾನ ಪರಿಷತ್ತನ್ನು ರದ್ದುಗೊಳಿಸ್ತಕ್ಕಂಥದ್ದು ಅಥವಾ ಸೃಜ ಸೃಷ್ಟಿಸ್ತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥದ್ದು ಅನುಚ್ಛೇದ ನೂರ ಅರವತ್ತ ಒಂಬತ್ತು ಅಥವಾ ವಿಧಿ ನೂರ ಅರವತ್ತ ಒಂಬತ್ತರಲ್ಲಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಆನ್ಸರ್ ಯಾವುದು ಅಂತ ಹೇಳಿದ್ರೆ ರಾಜ್ಯಪಾಲರು ಬಂದು ವಿಧಿ ನೂರ ಐವತ್ತ ಐದಾಗಿರುತ್ತೆ. ಆ್ಯಂಡ್ ಮಂತ್ರಿಮಂಡಲ ಬಂದು ವಿಧಿ ನೂರ ಅರವತ್ತ ಮೂರು ನಾಲ್ಕನೇದಾಗಿರುತ್ತೆ. ಸೊ ಇದು ಬಂದು ನೋಡಿ ಇಲ್ಲಿದೆ. ಆ್ಯಂಡ್ ಮುಖ್ಯಮಂತ್ರಿಗಳ ಕರ್ತವ್ಯಗಳು ಬಂದು ವಿಧಿ ನೂರ ಅರವತ್ತ ಏಳು, ವಿಧಾನ ಪರಿಷತ್ ಬಂದು ವಿಧಿ ನೂರ ಅರವತ್ತೊಂಬತ್ತು ಎರಡನೇ ಆಯ್ಕೆ. ಸೊ ಆನ್ಸರು ಆಪ್ಷನ್ ನಾಲ್ಕಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೀಗಿದೆ.
ಸೊ ನೋಡಿ ಇಲ್ಲಿ ರೇಡಿಯೋ ಐಸೋಟೋಪ್ ಮತ್ತು ಅನ್ವಯಗಳನ್ನು ಅಪ್ಲೈನ್ಸ್ ಅಪ್ಲಿಕೇಶನ್ಸ್ನ ಕೊಟ್ಟಿದ್ದಾರೆ. Cobalt sixty, potassium forty, iodine ನೂರ ಮೂವತ್ತ ಒಂದು, one thirty one, phosphorus thirty two, carbon fourteen ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಟ್ರಿಕ್ ಏನಂತ ಹೇಳಿದರೆ, ಅಥವಾ ನಿಮಗೆ ಗೊತ್ತಾಗ್ತಕ್ಕಂಥ ಒಂದು ಪಾಯಿಂಟ್ ಏನಂತ ಹೇಳಿದರೆ ಇಲ್ಲಿ, ಸೊ ನೋಡಿ ಇಲ್ಲಿ ಅಯೋಡಿನ್ ಕೊಟ್ಟಿದ್ದಾರೆ, ಹೌದಲ್ವಾ? Option C iodine. ನಿಮಗೆ ಗೊತ್ತಿದೆ ಕಾರ್ಬನ್ ಫೋರ್ಟೀನ್ ಅಂತ ಹೇಳಿದ್ರೆ ಪುರಾತತ್ವ ಮಾಹಿತಿ ಅಂತಕ್ಕಂಥದ್ದು ಸರಿ ಇದೆ, ಆದರೆ ಬಟ್ ಅದು ಎಲ್ಲದಕ್ಕೂ ಕೊಟ್ಟಿದ್ದಾರೆ. ಏನು ನಾಲ್ಕು ಆಪ್ಷನ್ ಕೊಟ್ಟು ನಾಲ್ಕು ಆಪ್ಷನಲ್ಲೂ ಅದನ್ನು ಕೊಟ್ಟಿದ್ದಾರೆ. ಅದನ್ನು ಬಿಟ್ಟು ನಮ್ಗೆ ಯಾವ್ದು ಗೊತ್ತಾಗಬೇಕಂತ ಹೇಳಿದ್ರೆ ಅಯೋಡಿನ್ ನೂರ ಮೂವತ್ತೊಂದು ಏನಿದೆಯೋ, ಸೊ ನೋಡಿ ಇಲ್ಲಿ ಗಳಗಂಡ ರೋಗ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಬಹುದು. ಗಳಗಂಡ ರೋಗ ಯಾವುದಕ್ಕೆ ಬರುತ್ತೆ ಇದು? ಗಳಗಂಡ ರೋಗ ಅಯೋಡಿನ್ ಕೊರತೆಯಿಂದ ಬರ್ತಕ್ಕಂಥದ್ದು ಅಲ್ವಾ? ಅಯೋಡಿನ್ ಕೊರತೆಯಿಂದ ಗಳಗಂಡ ರೋಗ ಬರುತ್ತೆ. ಸೊ ಗಳಗಂಡ ರೋಗ ಎಲ್ಲಿ ಬರ್ತಕ್ಕಂಥದ್ದು? ಗಂಟಲಲ್ಲಿ ಬರ್ತಕ್ಕಂಥದ್ದು, ಗಂಟಲಲ್ಲಿ ಬರ್ತಕ್ಕಂಥದ್ದು. ಗಂಟಲಲ್ಲಿ ಇರ್ತಕ್ಕಂಥ ಒಂದು ಇದ್ಯಾವುದು ಅಂತೇಳಿದ್ರೆ ಥೈರಾಯ್ಡ್ ಗ್ರಂಥಿ, ಹೌದಲ್ವಾ? ಥೈರಾಯ್ಡ್ ಗ್ರಂಥಿ. ಸೊ ನೋಡಿ ಇದಕ್ಕೆ ಇದಕ್ಕೆ ಲಿಂಕು. ಗಳಗಂಡ ರೋಗ ಅಯೋಡಿನ್ ಕೊರತೆಯಿಂದ ಬರ್ತಕ್ಕಂಥದ್ದು. ಅಯೋಡಿನ್ ಕೊರತೆಯಿಂದ ಬರ್ತಕ್ಕಂಥದ್ದು ಯಾವ ಎಲ್ಲಿ ಯಾವ ಒಂದು ಭಾಗದಲ್ಲಿ ಅಂತಂದರೆ ಕುತ್ತಿಗೆ ಭಾಗದಲ್ಲಿ ಇರ್ತಕ್ಕಂಥದ್ದು ಥೈರಾಯ್ಡ್ ಗ್ರಂಥಿ. ಸೊ ಒಂದು ಗಂಟಲಿನ ಭಾಗದಲ್ಲಿ ಊತ ಕಾಣಿಸ್ಕೊಂಡ್ರೆ ನಾವು ಅಯೋಡಿನ್ ಕೊರತೆಯಿಂದ ಬಂದಿರತಕ್ಕಂಥ ಒಂದು ಗಳಗಂಡ ರೋಗ ಅಂತ ಹೇಳ್ತೀವಿ. ಸೊ ಇಲ್ಲಿ ಅಯೋಡಿನ್ ಕೊರತೆ ಅಂತ ಹೇಳಿದ್ರೆ ಥೈರಾಯ್ಡ್ ಚಿಕಿತ್ಸೆಗೆ ನಾವು ಯೂಸ್ ಮಾಡ್ತಕ್ಕಂಥದ್ದು ಅಯೋಡಿನ್ ನೂರ ಮೂವತ್ತ ಒಂದಾಗಿರುತ್ತೆ. ಸೊ ಸಿಗೆ ನಾಲ್ಕನೇ ಆಪ್ಷನ್ ಇಲ್ಲಿದೆ ನೋಡಿ, ಸಿಗೆ ನಾಲ್ಕನೇ ಆಪ್ಷನ್ ಇಲ್ಲಿದೆ ನೋಡಿ. ಸೊ ಇದೊಂದೇ ಸಾಕು ಈ ಒಂದು ಪಾಯಿಂಟ್ಗೆ ನಮಗೆ ಆನ್ಸರ್ ಈಸಿಯಾಗಿ ಫೈಂಡ್ ಔಟ್ ಆಗ್ತಕ್ಕಂಥದ್ದು ಆಪ್ಷನ್ ಟೂ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ಕೋಬಾಲ್ಟ್ ಸಿಕ್ಸ್ಟಿ ಅಂತಕ್ಕಂಥದ್ದು ಬಂದು ಕ್ಯಾನ್ಸರ್ ಚಿಕಿತ್ಸೆಗೆ ಯೂಸ್ ಮಾಡ್ತಕ್ಕಂಥದ್ದು, ಪೊಟ್ಯಾಷಿಯಂ ಫಾರ್ಟಿ ಅಂತಕ್ಕಂಥದ್ದು ಬಂದು ಭೂಗರ್ಭ ಮಾಹಿತಿಗೆ ಸಂಬಂಧಪಟ್ಟಂಥದ್ದು, ಅಯೋಡಿನ್ ನೂರ ಮೂವತ್ತೊಂದು ಬಂದು ಥೈರಾಯ್ಡ್ ಚಿಕಿತ್ಸೆ ಆಗುತ್ತೆ, ಫಾಸ್ಫರಸ್ ತರ್ಟಿ ಟೂ ಬಂದು ಲುಕೇಮಿಯಾ ಚಿಕಿತ್ಸೆಗೆ ಆಗ್ತಕ್ಕಂಥದ್ದು, ಇನ್ನು ಕಾರ್ಬನ್ ಫೋರ್ಟೀನ್ ಬಂದು ಪುರಾತತ್ವ ಮಾಹಿತಿಗೆ ಸಂಬಂಧಪಟ್ಟಂಥ ಒಂದು ಚ ಇದಕ್ಕೆ ಬಳಸ್ಕೊಳ್ತಕ್ಕಂಥದ್ದು ಆಗಿರುತ್ತೆ. ಸೊ ಈ ರೀತಿ ನಾವು ಯಾವ್ದಾದ್ರು ಒಂದನ್ನು ಗೊತ್ತಾದರೆ ನೀಟಾಗಿ ಲಿಂಕನ್ನು ಹುಡಿಕೊಂಡ್ರೆ ಆನ್ಸರು ಈಸಿಯಾಗಿ ಫೈಂಡ್ ಔಟ್ ಆಗ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇದೆ ಏನಿದೆ, ವಿಟಮಿನ್ಸ್ಗಳನ್ನು ಕೊಟ್ಟಿದ್ದಾರೆ, ಜೀವಸತ್ವಗಳು, ಅದಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ರೋಗಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. Vitamin A, vitamin B, vitamin C, vitamin D ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ವಿಟಮಿನ್ ಎ ಅಂತಕ್ಕಂಥದ್ದು ಏನಕ್ಕೋಸ್ಕರ ಬರುತ್ತೆ? ಸೊ ಕೊಟ್ಟಿಲ್ಲ ಇಲ್ಲಿ, ಯಾಕೆ ಹೇಳಿ? ವಿಟಮಿನ್ ಎ ಬರ್ತಕ್ಕಂಥದ್ದು ರಾತ್ರಿ ಕುರುಡು, ಇರುಳು ಕುರುಡು ಅಂತ ಹೇಳ್ತೀವಿ, ರಾತ್ರಿ ಕುರುಡು ಹೌದಲ್ವಾ? ಕಣ್ಣಿಗೆ ಸಂಬಂಧಪಟ್ಟಂತೆ ರಾತ್ರಿ ಕುರುಡು ಬರ್ತಕ್ಕಂಥದ್ದು ವಿಟಮಿನ್ ಎಗೆ. ಆದರೆ ಇಲ್ಲಿ ನಿಮಗೆ ಕೊಟ್ಟಿಲ್ಲ ಆ ಒಂದು ಇದನ್ನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಾರ್ದು. ಆಪ್ಷನ್ ಬಿ ಬಂದು ಬೇರಿ ಬೇರಿ ಬರುತ್ತಲ್ವಾ? ಸೊ ಬಿ ಬೇರಿ ಬೇರಿ ನೋಡಿ, ಸಿ ಸ್ಕರ್ವಿ, ಡಿ ರಿಕೆಟ್ಸ್, ಇನ್ನು ಉಳಿದಿರ್ತಕ್ಕಂಥದ್ದು ಎ ಬಂದು ಝೆರೋಪ್ಥಾಲೇಮಿಯಾ. ಸೊ ಈ ರೀತಿ ನಾವು ನೋಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಡಿ ರಿಕೆಟ್ಸ್ ಖಂಡಿತ ಬರುತ್ತೆ ಹೌದಲ್ವಾ? ಸೊ ಡಿ ರಿಕೆಟ್ಸ್ ಬಂದೇ ಬರುತ್ತೆ. ಸೊ ಡಿ ಕ್ಯಾನ್ಸಲ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಸಿ ಬಂದು scurvy, C scurvy, option C sorry ಸಿಗೆ ಇದು ಬರುತ್ತೆ ನೋಡಿ, ಇಲ್ಲಿದೆ ನೋಡಿ.
ಎ ಬಂದು ಜಿರೋಪ್ಥಾಲಿಮಿಯಾ ಮೂರು, ಬಿ ಬಂದು ಬೆರಿ ಬೆರಿ ಒಂದು, ಸಿ ಬಂದು ಸ್ಕರ್ವಿ ಎರಡು, ಡಿ ಬಂದು ರಿಕೆಟ್ಸ್ ನಾಲ್ಕಾಗಿರುತ್ತೆ. Option four. And next ಬಂದು ಬ್ಯಾಂಕ್ಗಳನ್ನು ಕೊಟ್ಟಿದ್ರೆ ಅವುಗಳ ಕೇಂದ್ರ ಕಾರ್ಯ ಕಾರ್ಯಸ್ಥಾನಗಳನ್ನು ಹೊಂದಿಸಿ ಅಂತ ಕೊಟ್ಟಿದ್ದಾರೆ. ಕೇಂದ್ರ ಸ್ಥಾನ it means ಅದರ ಒಂದು ಕೇಂದ್ರ ಸ್ಥಾನ. ಓಕೆ, ಸೊ ನೋಡಿ ಇಲ್ಲಿ Allahabad bank, Central Bank of India, India Overseas bank, Punjab National Bank, ನಾಲ್ಕು ಬ್ಯಾಂಕ್ಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸರಿಯಾಗಿ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. Central Bank of India option B ಏನಿದೆಯೋ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತಕ್ಕಂಥದ್ದು ಎಲ್ಲಿ ಕಂಡು ಬರುತ್ತೆ? ಮುಂಬೈಯಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಎರಡು ಕೊಟ್ಟಿದ್ದಾರೆ, ಇದು ತಪ್ಪು, ಆಪ್ಷನ್ ಒಂದು ತಪ್ಪು. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಮುಂಬೈಯಲ್ಲಿ ಕಂಡು ಬರ್ತಕ್ಕಂಥದ್ದು. ಅಲಹಾಬಾದ್ ಬ್ಯಾಂಕ್ ಏನಿದೆಯೋ ಇದು ಕಂಡು ಬರ್ತಕ್ಕಂಥದ್ದು ಕೋಲ್ಕತ್ತಾದಲ್ಲಿ. Okay, Allahabad bank Kolkata. So ಇಲ್ಲಿ ಗೊತ್ತಾಗುತ್ತೆ ಆಪ್ಷನ್ ಎಗೆ ಎರಡು ಎಲ್ಲಿದೆಯೋ, ಎಗೆ ಎರಡು. ಸೊ ಇಲ್ಲಿದೆ ನೋಡಿ ಆಪ್ಷನ್ ಟೂನಲ್ಲಿ ಎಗೆ ಎರಡು. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಬಂದು ಮುಂಬೈ, ಇಂಡಿಯಾ ಓವರ್ಸೀಸ್ ಬ್ಯಾಂಕ್ ಬಂದು ಚೆನ್ನೈ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಬಂದು ದೆಹಲಿ. ಸೊ ಅಷ್ಟೇ, Allahabad bank Kolkata, Central Bank of India Mumbai, India Overseas Bank ಬಂದು ಚೆನ್ನೈ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಬಂದು ನವದೆಹಲಿಯಲ್ಲಿ ಇರ್ತಕ್ಕಂಥದ್ದು. ಆಪ್ಷನ್ ಟು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you for watching. And ಇಲ್ಲಿ ಒಂದು ಪಾಯಿಂಟ್ ಏನಂತ ಹೇಳಿದ್ರೆ, ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾಲ್ಕು ನಾಲ್ಕು ಹೊಂದಿಸಿ ಬರೆಯಿರಿ ಕೊಟ್ಟಿದ್ರು ಸಹ ನಿಮಗೆ ಸಿಂಗಲ್ ಸಿಂಗಲ್ ಕ್ವಶನ್ಸ್ ಬರ್ಬೋದು, ಅಥವಾ ಒಂದು ಅಪ್ಲಿಕೇಶನ್ ಟೈಪಲ್ಲಿ ಸ್ಟೇಟ್ಮೆಂಟ್ ಟೈಪಲ್ಲಿ ಎ ಮತ್ತು ಆರ್ ಏನು ಕೊಟ್ಟಿರ್ತಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ಟದು ರೀಸನ್ ಸರಿ ಇದೆ ತಪ್ಪಿದೆ ಅಂತ, ಸೊ ಆ ಥರ ಸ್ಟೇಟ್ಮೆಂಟಲ್ಲಿ ಕೊಡ್ಬೋದು. ಅಥವಾ ಕೆಲವೊಂದು ಪಾಯಿಂಟ್ಸ್ಗಳನ್ನ ಕೊಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ಸ್ಟೇಟ್ಮೆಂಟ್ಗಳು ಸರಿ ಇದ್ದಾವೆ ಆಯ್ಕೆ ಮಾಡಿ ಅಂತ ಕೊಡಬಹುದು. ಸೊ ಯಾವ್ಯಾವ ರೀತಿ ಬೇಕಾದ್ರೂ ಕ್ವಶನ್ಸ್ಗಳನ್ನ ಕೊಡ್ಬೋದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ ಆ್ಯಂಡ್ ಆ್ಯಂಡ್ ಯೂಸ್ ಸಹ ಆಗುತ್ತೆ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕನ್ನು ಮಾಡೋದನ್ನು ಮರಿಬೇಡಿ.